ಎಲ್ರಿಗೂ ನಮಸ್ಕಾರ, Vidzcookingಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಗ್ರೀನ್ ಮಸಾಲ ಚಿಕನ್ ಬಿರಿಯಾನಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಬಿರಿಯಾನಿ ಮಾಡಲಿಕ್ಕೆ ಮೊದಲಿಗೆ ಬಾಸ್ಮತಿ ರೈಸ್ನ ನೀರಲ್ಲಿ ಹಾಕಿ ನೆನೆ ಹಾಕಿ ಇಡಬೇಕು. ಇದನ್ನು ಮೂರ್ನಾಲ್ಕು ಸಲ ತೊಳೆದು ನೆನೆ ಹಾಕಿ ಇಡುವ. ಇದರಿಂದ ರೈಸ್ ಬಾಯ್ಲ್ ಮಾಡುವಾಗ ಚೆನ್ನಾಗಿ ಇದು ಬರ್ತದೆ. ಈಗ ಒಂದು ಮಿಕ್ಸಿ ಜಾರ್ಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ. ಹಾಗೆಯೇ ಪುದೀನ ಸೊಪ್ಪು ಒಂದು ಮುಷ್ಟಿಯಷ್ಟು ಹಾಕಿದ್ದೇನೆ. ಒಂದು ಆರು ಏಳು ಕಾಯಿಮೆಣಸು, ಒಂದು ದೊಡ್ಡ ತುಂಡು ಶುಂಠಿ, ಹತ್ತು ಹದಿನೈದು ಬೆಳ್ಳುಳ್ಳಿ, ಮೊಸರು, ಸ್ವಲ್ಪ ಅರಶಿನ ಪುಡಿ, ಅರ್ಧ ನಿಂಬೆಹಣ್ಣಿನ ರಸ, ಹಾಗೆಯೇ ಉಪ್ಪು ಎಲ್ಲ ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ನಾನಿಲ್ಲಿ ಒಂದು ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೇನೆ. ಇದಕ್ಕೆ ರುಬ್ಬಿಟ್ಟಂತಹ ಮಸಾಲೆನ ಹಾಕುವ, ಚೆನ್ನಾಗಿ ಮಿಕ್ಸ್ ಮಾಡುವ. ಇದನ್ನು ಒಂದು ಅರ್ಧ ಒಂದು ಗಂಟೆ ಸೈಡಲ್ಲಿ ಇಟ್ಟರೆ ಸಾಕು. ಈಗ ನಾನಿಲ್ಲಿ ಸ್ವಲ್ಪ ನೀರುಳ್ಳಿ ಹಾಗೂ ಟೊಮ್ಯಾಟೊನ ಕಟ್ ಮಾಡಿ ತಗೊಳ್ತೇನೆ. ಹಾಗೆಯೇ ನಾನಿಲ್ಲಿ ಒಂದು ಐದಾರು ನೀರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ಅದನ್ನು ಫ್ರೈ ಮಾಡಿ ಇಟ್ಕೋಬೇಕು. ಈಗ ನಾನಿಲ್ಲಿ ರೈಸ್ ಬಾಯ್ಲ್ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ಮೊದಲಿಗೆ ಕಡಾಯಿಗೆ ನೀರು ಹಾಕಿ ಅದನ್ನು ಕುದಿಸಬೇಕು. ಅದಕ್ಕೆ ನಾನಿಲ್ಲಿ ಎಲ್ಲ ಗರಂ ಮಸಾಲೆ ಅಂದರೆ ಕಾಳುಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ ಇದನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಜೀರಿಗೆನ ಕೂಡ ಹಾಕ್ತಾ ಇದ್ದೇನೆ. ನೀರು ಸರಿಯಾಗಿ ಬಿಸಿಯಾದ ನಂತರ ನಾನಿಲ್ಲಿ ನೆನೆಸಿಟ್ಟಂಥ ಬಾಸ್ಮತಿ ರೈಸ್ನ ಹಾಕ್ತಾ ಇದ್ದೇನೆ. ಇದಕ್ಕೆ ಮೇಲಿಂದ ಸ್ವಲ್ಪ ಉಪ್ಪು, ಒಂದು ಅರ್ಧ ನಿಂಬೆಹಣ್ಣಿನ ರಸ, ಒಂದು ಎರಡು ಚಮಚ ತುಪ್ಪನ ಹಾಕ್ತಾ ಇದ್ದೇನೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡಿ ಬಾಯ್ಲ್ ಮಾಡುವ. ನೋಡಿ, ಇದು ಬೇಗ ಬಾಯ್ಲ್ ಆಗ್ತದೆ. ಒಂದು ನೈಂಟಿ ಪರ್ಸೆಂಟ್ ಬಾಯ್ಲ್ ಆದರೆ ಇದು ಸಾಕು. ನೋಡಿ, ಇದನ್ನು ನಾನೀಗ ಸ್ಟ್ರೈನರ್ಗೆ ತೆಗೀತಾ ಇದ್ದೇನೆ. ಅಕ್ಕಿನ ಜಾಸ್ತಿ ಬೇಯಿಸೋದು ಬೇಡ, ಇದು ಅನ್ನ ಆದ ನಂತರ ಅದು ಪುಡಿಯಾಗಿ ಹೋಗ್ತದೆ. ಈಗ ರೈಸ್ನ ಸ್ಟ್ರೈನ್ ಮಾಡಿ ಇಟ್ಕೊಳ್ಳುವ.
ಈಗ ನಾನಿಲ್ಲಿ ಚಿಕನ್ನ ಬಾಯ್ಲ್ ಮಾಡಲಿಕ್ಕೆ ಇಡ್ತೇನೆ. ಮೊದಲಿಗೆ ಸ್ವಲ್ಪ ಎಣ್ಣೆನ ಹಾಕಿದೆ, ಅದಕ್ಕೇ ಎರಡು ಮೂರು ಚಮಚದಷ್ಟು ತುಪ್ಪನ ಹಾಕ್ತಾ ಇದ್ದೇನೆ. ಇದಕ್ಕೆ ಕೂಡ ಗರಂ ಮಸಾಲೆನ ಹಾಕ್ತಾ ಇದ್ದೇನೆ. ಕಾಳುಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ ಹಾಗೆಯೇ ಎಲೆನ ಹಾಕ್ತಾ ಇದ್ದೇನೆ, ಬಿರಿಯಾನಿ ಎಲೆ. ಇದಕ್ಕೆ ಕಟ್ ಮಾಡಿಟ್ಟಂತಹ ನೀರುಳ್ಳಿನ ಹಾಕ್ತಾ ಇದ್ದೇನೆ. ಒಂದು ಎರಡು ನೀರುಳ್ಳಿ ಸಾಕು. ನೀರುಳ್ಳಿ ಸಾಫ್ಟಾದ ನಂತರ ಇದಕ್ಕೆ ಕಟ್ ಮಾಡಿಟ್ಟಂತಹ ಮೂರು ನಾಲ್ಕು ಟೊಮೆಟೊನ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಇದರಿಂದ ಟೊಮೆಟೊ ಬೇಗ ಸಾಫ್ಟ್. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ.
ಆಗ್ತದೆ.
ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ಸ್ವಲ್ಪ ಬೇಯಿಸಬೇಕು. ಈಗ ನೋಡಿ, ಟೊಮೆಟೊ ಕೂಡ ಸಾಫ್ಟ್ ಆಯಿತು. ಈಗ ಇದಕ್ಕೆ ಗ್ರೀನ್ ಮಸಾಲ ಹಾಕಿಟ್ಟಂತಹ ಚಿಕನ್ನ ಹಾಕ್ತಾ ಇದ್ದೇನೆ. ಒಮ್ಮೆ ಇದನ್ನು ಮಿಕ್ಸ್ ಮಾಡುವ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ಬೇಯಿಸಬೇಕು. ಒಂದು ಐದು ನಿಮಿಷದ ನಂತರ ಇದನ್ನು ಪುನಃ ಮಿಕ್ಸ್ ಮಾಡುವ. ಇದು ಸ್ವಲ್ಪ ಬೆಂದಿರ್ತದೆ. ಈಗ ಅದಕ್ಕೆ ಎಲ್ಲ ಮಸಾಲೆನ ಹಾಕ್ತಾ ಇದ್ದೇನೆ. ಮೂರು ದೊಡ್ಡ ಚಮಚ ಕೆಂಪು ಮೆಣಸಿನ ಪುಡಿ, ಎರಡು ದೊಡ್ಡ ಚಮಚ ಜೀರಿಗೆ ಕೊತ್ತಂಬರಿ ಪುಡಿ, ಕಾಲು ಚಿಕ್ಕ ಚಮಚ ಅರಶಿನ ಪುಡಿ, ಹಾಗೆಯೇ ಒಂದು ದೊಡ್ಡ ಚಮಚದಲ್ಲಿ ನಾನಿಲ್ಲಿ ಗರಂ ಮಸಾಲೆ ಪುಡಿನ ಹಾಕ್ತಾ ಇದ್ದೇನೆ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಮಸಾಲೆ ಸ್ವಲ್ಪ ದಪ್ಪ ಅನಿಸಿದರೆ ಈಗ ಇದಕ್ಕೆ ನೀರು ಆ್ಯಡ್ ಮಾಡಬಹುದು. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ಸರಿಯಾಗಿ ಬೇಯಿಸಬೇಕು. ನೋಡಿ, ಒಂದು ಐದು ನಿಮಿಷದ ನಂತರ ಇದು ಚೆನ್ನಾಗಿ ಬೇಯ್ತದೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ನೋಡಿ, ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಫ್ರೈ ಮಾಡಿಟ್ಟಂತಹ ನೀರುಳ್ಳಿನ ಸೇರಿಸ್ತಾ ಇದ್ದೇನೆ. ಸ್ವಲ್ಪ ನೀರುಳ್ಳಿನ ಹಾಗೇನೇ ಇಡ್ತೇನೆ, ಅದು ಬಿರಿಯಾನಿ ಲೇಯರಿಂಗ್ ಮಾಡುವಾಗ ಬೇಕಾಗ್ತದೆ. ಈಗ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ಒಂದು ಮುಚ್ಚಳ ಇಟ್ಟು ಒಂದು ಎರಡು ನಿಮಿಷ ಇಡಬೇಕು. ನೋಡಿ, ಇದು ಆಯಿತು. ಒಮ್ಮೆ ಇದನ್ನು ಮಿಕ್ಸ್ ಮಾಡುವ. ಬಿರಿಯಾನಿಗೆ ಗ್ರೇವಿ ರೆಡಿ ಆಯಿತು. ಇದಕ್ಕೆ ಗೀ ರೈಸ್ ಮಾಡಿ ಕೂಡ ತಿನ್ಬಹುದು, ಹೀಗೇನೆ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಈಗ ಇದು ಆಯಿತು. ಈಗ ಬಿರಿಯಾನಿಗೆ ಲೇಯರಿಂಗ್ ಮಾಡುವ.
ಮೊದಲಿಗೆ ಕಡಾಯಿಗೆ ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೇನೆ. ಈಗ ಇದರ ಮೇಲೆ ಒಂದು ಲೇಯರ್ ಅನ್ನದ್ದು ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಹೀಗೆ ಸ್ಪ್ರೆಡ್ ಮಾಡಬೇಕು. ನಂತರ ಮೇಲಿಂದ ಸ್ವಲ್ಪ ಇದಕ್ಕೆ ಫ್ರೈ ಮಾಡಿಟ್ಟಂತಹ ನೀರುಳ್ಳಿನ ಹಾಕಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಪುದೀನ, ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೇನೆ. ಮೇಲಿಂದ ಸ್ವಲ್ಪ ಫುಡ್ ಕಲರ್, ಇದು ಆಪ್ಷನಲ್. ಈಗ ಸ್ವಲ್ಪ ಗ್ರೇವಿನ ಇಲ್ಲಿ ಸ್ಪ್ರೆಡ್ ಮಾಡುವ. ಚಿಕನ್ ಪೀಸ್ ಹಾಗೂ ಗ್ರೇವಿನ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಪುನಃ ಮೇಲಿಂದ ಒಂದು ಲೇಯರ್ ರೈಸ್ನ ಹಾಕುವ. ಇದನ್ನು ಕೂಡ ಹೀಗೆ ಸ್ಪ್ರೆಡ್ ಮಾಡಬೇಕು. ಸ್ವಲ್ಪ ಫ್ರೈ ಮಾಡಿಟ್ಟಂಥ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಕಲರ್, ಸ್ವಲ್ಪ ತುಪ್ಪ. ಇದಕ್ಕೆ ಮೇಲಿಂದ ಪುನಃ ಚಿಕನ್ ಗ್ರೇವಿನ ಹಾಕ್ತಾ ಇದ್ದೇನೆ. ಉಳಿದ ಎಲ್ಲ ರೈಸ್ನ ಈಗ ಲೇಯರ್ ಹಾಕುವ. ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಮೇಲಿಂದ ಫ್ರೈ ಮಾಡಿದ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಫುಡ್ ಕಲರ್, ತುಪ್ಪ. ಬಿರಿಯಾನಿಯ ಲೇಯರಿಂಗ್ ಆಯಿತು. ಇದಕ್ಕೆ ಈಗ ಮುಚ್ಚಳ ಇಡ್ತಾ ಇದ್ದೇನೆ. ಈಗ ಇದನ್ನು ಒಂದು ತವ ಇಟ್ಟು ಗ್ಯಾಸಲ್ಲಿ ಇಡುವ, ದಮ್ಮಲ್ಲಿ ಇಡಬೇಕು. ನಾನೀಗ ಈಗ ತವ ಇಟ್ಟು ಮೇಲಿಂದ ಇದನ್ನು ಇಡ್ತಾ ಇದ್ದೇನೆ. ಒಂದು ಎರಡು ನಿಮಿಷ ಗ್ಯಾಸ್ ಫ್ಲೇಮ್ ಹೈಯಲ್ಲಿ ಇಡಬೇಕು. ನಂತರ ಸ್ಲೋ ಆಗಿ ಇಟ್ಟು ಇದನ್ನು ಸ್ವಲ್ಪ ದಮ್ಮಲ್ಲಿ ಇಡಬೇಕು. ನೋಡಿ, tasty chicken green masala biryani ready ಆಯಿತು. ನೋಡಿ, ರೈಸ್ ಕೂಡ ತುಂಬ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬಂದಿದೆ. ಈಗ ಇದನ್ನು ಸರ್ವ್ ಮಾಡುವ.
ಇದನ್ನು ಸಲಾಡ್ನೊಟ್ಟಿಗೆ ಸರ್ವ್ ಮಾಡ್ಬೋದು. Yummy tasty chicken biryani ready ಆಯಿತು. ತುಂಬ ಈಸಿ ರೆಸಿಪಿ, ನೀವು ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.